ಕರ್ನಾಟಕ ರಾಜ್ಯ ಸರ್ಕಾರವು ನೇಮಿಸಿರುವ ಹಿಂದುಳಿದ ವರ್ಗಗಳ ಆಯೋಗದವರು ಸೆಪ್ಟೆಂಬರ್ 22ರಿಂದ ಮನೆ ಮನೆಗೆ ತೆರಳಿ ಜಾತಿ ಗಣತಿಯ ಸಮೀಕ್ಷೆ ಮಾಡುವಾಗ ಕರ್ನಾಟಕ ರಾಜ್ಯ ಶಿವರ್ಚಕ ಸಂಘದ ಬಂಧುಗಳು ಕ್ರಮ ಸಂಖ್ಯೆ 1320, ಜಾತಿ ಶಿವರ್ಚಕ, ಧರ್ಮ ಹಿಂದೂ, ಉಪಜಾತಿ ಇಲ್ಲ ಎಂದು ನಮೂದಿಸಬೇಕು ಎಂದು ತಿಳಿಸಿದರು. ಪಟ್ಟಣದ ಪತ್ರಕರ್ತರ ಸಂಘದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿ, ಹಿಂದುಳಿದ ವರ್ಗದ ಆಯೋಗದ ಅಧಿಕಾರಿಗಳು ಜಾತಿ ಪರಿಶೀಲನೆ ಮಾಡಲು ಬಂದಾಗ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ಗುರುತಿನ ಚೀಟಿಯನ್ನು ನೀಡಿ ಕ್ರಮ ಸಂಖ್ಯೆ 1320 ಎಂದು ನಮೂದಿಸಬೇಕೆಂದು ಶಿವಾರ್ಚಕ ಜನಾಂಗದವರಿಗೆ ಮನವಿ ಮಾಡಿಕೊಂಡರು.
ಅಲ್ಲಿ ಶಿವಪೂಜೆ ಪೂಜೆಯನ್ನು ಮಾಡಿಕೊಂಡು ಹೋಗ್ತಾ ಇರ್ತೀವಿ. ನಮ್ಮದೇ ಆದಂಥ ಯಾವುದೇ ರೀತಿ ಸವಲತ್ತು ಸರ್ಕಾರದಿಂದ ನಮಗೆ ಯಾವುದೇ ಸವಲತ್ತಿಲ್ಲ. ನಮ್ಮ ಬರೆದಂಥ ಹಳ್ಳಿಗಾಡಿನಲ್ಲಿ ಏನು ನಮಗೆ ಒಂದು ಪೂಜೆ ಮಾಡೋದ್ರಿಂದ ಒಂದು ಧಾನ್ಯವನ್ನು ಕೊಡ್ತಾರೆ ವರ್ಷದಲ್ಲಿ ಇಷ್ಟು ಅಂತವ. ಅಷ್ಟು ಬಿಟ್ಟರೆ ನಮ್ಗೆ ಯಾವುದೇ ರೀತಿ ಸರ್ಕಾರದಿಂದ ಒಂದು 10 ಪೈಸೆನೂ ಸಹಿತ ನಮಗೆ ಸವಲತ್ತಿಲ್ಲ. ಪೂಜೆ ಮಾಡ್ತಕ್ಕಂಥ ಒಂದು ನಾವು ಏನು ಸಿ ಗ್ರೇಡಲ್ಲಿ ಪೂಜೆ ಮಾಡ್ತಾ ಇದ್ವಿ ಹಳ್ಳಿಗಾಡಲ್ಲಿ. ಅವತ್ತೊಂದು ದಿನ ಕೂಲಿ ಮಾಡಿದರೆ ನಮಗೆ ಜೀವನ. ಆ ರೀತಿ ಅಂದ್ರೆ ನಮ್ಗೆ ಯಾವ ಜನಾಂಗ ಅನ್ನೋದೇ ನಮ್ಗೆ ಹೇಳ್ಕೊಳ್ಳೋಕೆ ಒಂದು ಪ್ರಸಂಗ ಆಗೋಯ್ತು. ಈಗ ಒಂಥರ ವಿಚಿತ್ರ ಘಟನೆಯಲ್ಲಿ ಇದ್ದೀವಿ. ಒಂದು ಜೀವನನ ಮಾಡೋದು ಹೇಗೆ, ನಾವು ಯಾವ ಜಾತಿ, ಈ ಕಡೆ ವೀರಶೈವ ಅನ್ನೋದು, ಈ ಕಡೆ ಲಿಂಗಾಯತ ಅನ್ನೋದು, ಅವನ ಪರಿಸ್ಥಿತಿ ಎಲ್ಲ ತಗೊಂಡ್ರೆ ನಮ್ಮ ನಂಜುಂಡಪ್ಪನವರು ಹೋಸತಿ ನಮ್ಮ ರಾಜ್ಯ ಶಿವಾರ್ಚಕರ ಸಂಘದ ಅಧ್ಯಕ್ಷರಾದಾಗ ಒಂದು ಪೇಪರ್ ಸ್ಟೇಟ್ಮೆಂಟ್ನು ಕೊಟ್ಟಿದ್ರು ಮತ್ತು ಮಲ್ಲಣ್ಣವ್ರ ಸ್ಟೇಟ್ಮೆಂಟನ್ನು ಕೊಟ್ಟಿದ್ರು. ಆ ವಿಚಾರದಲ್ಲಿ ನಮ್ಗೆ ಹೆಚ್ಚಿನ ಪತ್ರಕರ್ತರ ಮುಖಾಂತರ ನಮಗೆ ಈ ಮಾಹಿತಿಗಳನ್ನ ಸರ್ಕಾರಕ್ಕೆ ಮನಮುಟ್ಟದಂತೆ ಹೇಳಬೇಕು ಅಂತ ವಿನಂತಿ.
ಪತ್ರಿಕಾಗೋಷ್ಠಿಯಲ್ಲಿ ನಿರ್ದೇಶಕರಾದ ಮರಗೂರು ಮಲ್ಲಣ್ಣ, ಕಲಸಿಂದ ಸ್ವಾಮಿ, ನಿರ್ದೇಶಕರುಗಳಾದ ನಾರಾಯಣ್, ವೆಂಕಟೇಶ್, ಶಿವಕುಮಾರ್, ರಾಜಣ್ಣ, ರುದ್ರಯ್ಯ, ಮಂಜುನಾಥ್ ಸೇರಿದಂತೆ ಇತರರು ಹಾಜರಿದ್ದರು. ಮಂಜುನಾಥ್ ಐಕೆ, TV 46 news Kannada, Channarayapatna.
You are watching TV 46 News Kannada.